ನಮಸ್ಕಾರ. Yes, morning, morning, morning. Fine, fine. ನಮಸ್ಕಾರ. ಬೆಂಗಳೂರಲ್ಲಿ ಯಾವುದೇ ರೋಡ್ ನೋಡಿ ಕಿತ್ತಾಕ್ಬಿಡ್ತಾರೆ ಜನ. ಎಷ್ಟೇ ದೊಡ್ಡ ಒಳ್ಳೆ ಕಾರ್ ತಗೊಂಡ್ರು ಕೂಡ ಹೋಗೋದ್ ಮಾತ್ರ ಜಟಕಾ ಬಂಡಿ ಇದೆಯಲ್ಲ, ಅದೇ ಸ್ಪೀಡಲ್ಲಿ. ಬನ್ನಿ, ಇದು ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಕೃಷ್ಣ ಬೈರೇಗೌಡ ಮಿನಿಸ್ಟರ್ ಇದಾರಲ್ಲ, ಆ ಏರಿಯಾ ಸಹಕಾರನಗರ. ಇದು this is Sahakar Nagar. ಇದು ಸಹಕಾರನಗರ. ಈ ರೋಡ್ ಕಿತ್ತಾಕಿ ಹೆಚ್ಚು ಕಮ್ಮಿ 1.5-2 ವರ್ಷ ಆಯ್ತು, ಇದುವರೆಗೂ ಕಂಪ್ಲೀಟೇ ಮಾಡಿಲ್ಲ. ಪಾಪ ಇಲ್ಲೆಲ್ಲ ಎಜುಕೇಟೆಡ್ಸ್, ಯಾರು ಕೇಳಲ್ಲ. ಅವ್ರು ಏನೇ ಮಾಡ್ಕೊಂಡ್ರು ಯಾರು ಕೇಳಲ್ಲ. ನಮಗ್ ಸ್ವಲ್ಪ ಕೀಟ್ಲೆ. ಹಂಗಾಗಿ ಇಲ್ಲಿ ನೋಡಿ, ಸಾಕಾನಗರದ ಎಲ್ಲಾ ಶ್ರೀಮಂತರು ಬುದ್ಧಿವಂತರು ಇರುವಂತ ಜಾಗದಲ್ಲಿ ಕೃಷ್ಣ ಬೈರೇಗೌಡನ ಕ್ಷೇತ್ರದಲ್ಲಿ ಈ ರೋಡನ್ನ ಕಿತ್ತಾಕಿ ಹೆಚ್ಚು ಕಡಿಮೆ ನೋಡಿ, ಬಸ್ ಸ್ಟ್ಯಾಂಡು, ಜಲ್ಲಿ, ಯಾರು ಕೇಳ. ಇದು this is not the question of ಬರೀ ಇದು ಸಾಕಾನಗರದ ನೋಡಿ, ಒಂದು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಇಲ್ಲ. ಓಲೆ ನೋಡಿ, ಜನ ಹೆಂಗೆ ಒದ್ದಾಡ್ಕೊಂಡ್ ಬರ್ತಾವ್ರೆ. ಹೆಚ್ಚು ಕಮ್ಮಿ 1.5 ವರ್ಷದಿಂದ ಹಿಂಗೇ ಒದ್ದಾಡ್ಕೊಂಡ್ ಬರ್ತಾವ್ರೆ. ಯಾರು ಕೇಳೋರು ಮಾಡೋರು ಯಾರು ಇಲ್ಲ ನೋಡಿ. ಒಂದು ಬೋರ್ಡ್ ಕೂಡ ಹಾಕಿಲ್ಲ, ಒಂದು ಬೋರ್ಡ್ ಕೂಡ ಹಾಕಲ್ಲ. ಕಾರಣ ಯಾಕೆ ಅಂತಂದ್ರೆ ಬೋರ್ಡ್ ಹಾಕ್ಬಿಟ್ರೆ ಗೊತ್ತಾಗ್ಬಿಡ್ತದಲ್ಲ, ಈ ಕಾಮಗಾರಿ ಎಷ್ಟು ಕೋಟಿ, ಯಾವ ಬಜೆಟು, ಯಾರು ಇಂಜಿನಿಯರ್, ಇದಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಇವೆಲ್ಲ ಬೋರ್ಡ್ ಹಾಕಿದ್ರೆ ಜನರ ಕೈಗೆ ಅಸ್ತ್ರ ಕೊಟ್ಟಂಗಾಗತ್ತೆ. ಇದ್ಯಾವುದು ಹಾಕಲ್ಲ. ಹೆಚ್ಚು ಕಮ್ಮಿ 1.5 ವರ್ಷ ಆಯ್ತು ನೋಡಿ. ನೋಡಿ, ಇಲ್ಲಿ ತಗೊಂಬಂದ್ ಎಲ್ಲಂದ್ರೆ ಅಲ್ಲಿ ಮೆಟೀರಿಯಲ್ ತಗೊಂಡ್ ಬಿಸಾಕೋರೆ. ಯಾರು ಎಲ್ಲ ಪಾಪ ಎಜುಕೇಟೆಡ್ ಕ್ಲಾಸ್, ಇಲ್ಲಿ ಯಾರು ಕೇಳಲ್ಲ. ಆಮೇಲೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ನೋಡಿ, ಇದೆಲ್ಲ ಕೇಳೋ ಅಂತ ಪ್ರಮೇಯನೇ ಎಲ್ಲ ಕೇಳೋದಿಲ್ಲ ಬಿಡಿ, ಅದು ಬೇರೆ ವಿಚಾರ. ಕಾರಣ ಯಾಕೆ ಅಂದ್ರೆ they don't question why. ಜನ ಎಲ್ಲ ಮೂಕರು, ಕೇಳಿದ್ರೆ ಬಿಡ್ತಾರ ರಾಜಕಾರಣಿಗಳು? 1.5 ವರ್ಷ ಆಯ್ತು ರೋಡನ್ನೆಲ್ಲ ಕಿತ್ತಾಕಿ. ದಿಸ್ ಯಾರು ಕೇಳೋರಿಲ್ಲ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನಮ್ಗೆ ಕುಡಿಯೋಕೆ ನೀರ್ ಸಿಕ್ಕಲ್ಲ ಬೆಂಗಳೂರಲ್ಲಿ, ಆದ್ರೆ ಕನ್ಸ್ಟ್ರಕ್ಷನ್ ಅವ್ರಿಗೆ ಮಾತ್ರ ಖರಾಬಾಗಿ ನೀರ್ ಸಿಗುತ್ತೆ. ಇಲ್ಲಿ ನೋಡಿ, ಕುಡಿಯೋ ನೀರು ತಗೊಂಬಂದು ನೋಡಿ, ಅವ್ನು ಕುಡಿತಾವನೆ ಕುಡಿಯೋ ನೀರನ್ನ. ಅಚ್ಚಾ, ಚೆನ್ನಾಗಿದೆ ನಮ್ಮ ನೀರು, ಚೆನ್ನಾಗಿದೆ ನೀರು. ಹಾ, ಓಕೆ ಓಕೆ ಓಕೆ. ಕುಡಿಯೋ ನೀರನ್ನ ಕನ್ಸ್ಟ್ರಕ್ಷನ್ಗೆ ಬಳಸಬಾರ್ದು. ಟ್ರಾಫಿಕ್ ಅವರ ಇಲ್ಲಿ ನೋಡು, ಕಾಂಟ್ರಾಕ್ಟರ್ ಇದಕ್ಕೆ ಬೋಲ್ಡ್ ಕೂಡ ಹಾಕಿಲ್ಲ. ಮೋಸ್ಟ್ಲಿ ಇದು ತಗೊಂಡೋಗಿ ಸ್ಕ್ರಾಪ್ ಬಿಡೋ ಅಂತ ಟ್ರ್ಯಾಕ್ಟ್ರು. ಇದನ್ನ ಓಡಾಡಕ್ಕೆಲ್ಲ ಹೆಂಗ್ ಬಿಡ್ತಾರೆ ಟ್ರಾಫಿಕ್ ಅವರೇ?
AAG 6264. Okay. ಈಗ ಯಾರಿಗೂ ಅಷ್ಟೇನೆ ಏನೋ ಬೆಂಗಳೂರಲ್ಲಿ ಕೋಟ್ಯಾಂತರ ರೂಪಾಯಿ ಕಾಮಗಾರಿ ನಡೀತದೆ. ಅದು ಆ ಕಾಮಗಾರಿಗಳಿಗೆ ಯಾವುದಕ್ಕೂ ಕೂಡ ಬೋರ್ಡ್ ಹಾಕಲ್ಲ. 1 ರೂಪಾಯಿ ಏನೋ ಬೆಂಗಳೂರಲ್ಲಿ ಕಡಿಮೆ ಅಂದ್ರೆ ಒಂದು ವರ್ಷಕ್ಕೆ 30ರಿಂದ 40 ಸಾವಿರ ಕೋಟಿ ಕಾಮಗಾರಿ ನಡೀತದೆ. ಯಾವುದೇ ಕಾಮಗಾರಿಗೂ ಬೋರ್ಡ್ ಹಾಕಲ್ಲ. ಕಾರಣ ಬೋರ್ಡ್ ಹಾಕ್ಬೇಕಾದ್ರೆ ಅವ್ರ ಕೆಲಸ ಆಸ್ ಪರ್ Transparency Act ಪ್ರಕಾರ ಬೋರ್ಡ್ ಅನ್ನು ಹಾಕಬೇಕು. ಕಾರಣ ಯಾಕೆ ಅಂತಂದ್ರೆ ಈ ಕಾಮಗಾರಿ ಇಲ್ಲಿ ನಾನು ತೋರಿಸ್ತಾ ಇರೋದು ನಿಮ್ಗೆ I am just showing ಏನೋ ಸಾಕಾನಗರದ ಕೆಲಸ. ಬಟ್ ಬೆಂಗಳೂರಲ್ಲಿ ಎಲ್ಲೇ ಕೆಲಸ ಮಾಡ್ಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲೇ ಕೆಲಸ ಮಾಡ್ಲಿ, ಇಂಡಿಯಾದಲ್ಲಿ ಎಲ್ಲೇ ಕೆಲಸ ಮಾಡ್ಲಿ, ಆಸ್ ಪರ್ Transparency Act ಈ ಕಾಮಗಾರಿ ಎಷ್ಟು ಕೋಟಿ ರೂಪಾಯಿ, ಟೆಂಡರ್ ಯಾರಿಗಾಗಿದೆ, ಕಾಂಟ್ರಾಕ್ಟರ್ ಯಾರು, ಇಂಜಿನಿಯರ್ ಯಾರು, ಥರ್ಡ್ ಪಾರ್ಟಿ ಯಾರು, ಎಮರ್ಜೆನ್ಸಿನಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಈ ಸಂಬಂಧಪಟ್ಟಂತ ಇಂಜಿನಿಯರ್ ಯಾರು, ಆಮೇಲೆ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಕ್ವಾಲಿಟಿ ಪರ್ಪಸ್ಗೆ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಎಲ್ಲಿ ಕೊಡ್ಬೋದು, ಈ ಎಲ್ಲಾ ಮಾಹಿತಿಗಳನ್ನ ಬೋರ್ಡ್ ಮುಖಾಂತರ ಅದು BBMP ಅವ್ರು ಮಾಡಲಿ, ಗ್ರಾಮ ಪಂಚಾಯತಿ ಮಾಡಲಿ, ತಾಲೂಕ್ ಪಂಚಾಯತಿ ಮಾಡಲಿ, PWD ಅವ್ರು ಮಾಡಲಿ, ನ್ಯಾಷನಲ್ ಹೈವೇ ಮಾಡಲಿ, they are to display boards. ಸಾರ್ವಜನಿಕರ ಮಾಹಿತಿಗಾಗಿ ಈ ದುಡ್ಡು ಎಲ್ಲಿಂದ ಬರ್ತಾ ಇದೆ, ಯಾವುದೇ ಕಾಮಗಾರಿ ಆಗಿಲ್ಲ, ಅದು BWSS ಮಾಡಲಿ, ಬೆಸ್ಕಾಂ ಅವ್ರು ಮಾಡಲಿ, ಇವ್ರು ಮಾಡಲಿ, Transparency Act ಎಲ್ಲರಿಗೂ ಅಪ್ಲೈ ಆಗುತ್ತೆ. ಯಾರು ಕೂಡ ಏನಕ್ಕೆ ಅಂದ್ರೆ ನೀವು ಅಲ್ಲಿ ಬೋರ್ಡ್ ಹಾಕಿದ್ರೆ RTI apply ಮಾಡ್ತೀರಾ, ಏಯ್ ಯಾವ ಕೆಲಸ ಫ್ರೀ. ಆಮೇಲೆ ಸ್ಟಾರ್ಟ್ ಡೇಟ್, ಎಂಡ್ ಡೇಟ್ ಎಲ್ಲದನ್ನು ಕೂಡ ಮೆನ್ಷನ್ ಮಾಡಬೇಕಾಗತ್ತೆ. ಎಷ್ಟು ಕೋಟಿ ರೂಪಾಯಿ ಟೆಂಡರು, ಕಾಂಟ್ರಾಕ್ಟರ್ ಯಾರು, ಸಂಬಂಧಪಟ್ಟಂತ ಇಂಜಿನಿಯರ್ ಯಾರು. And this is what law says, but nobody follows it. ನಮ್ಮ ಸಿಂಪಲ್ ಸಿಂಪಲ್ ಕೃಷ್ಣ ಬೈರೇಗೌಡ ಇದಕ್ಕೆಲ್ಲ ಏನಕ್ಕೆ ಸೆಷನ್ಗೆಲ್ಲ ಟ್ರೈನು ಬಸ್ಸಲ್ಲಿ ಹೋಗ್ತಾನೆ, ಏನಕ್ಕೆ ಅಂತಂದ್ರೆ ತುಂಬಾ ಸಿಂಪಲ್ ಅಂತ ತೋರ್ಸ್ಕೊಳಕ್ಕೆ. ಅದೇ ಆತನ ಕಾನ್ಸ್ಟಿಟ್ಯೂನ್ಸಿಲಿ ನಡೆಯುವಂತ ಕಾಮಗಾರಿಗಳಿಗೆ ಆತನು ಕೂಡ ಬೋರ್ಡ್ ಹಾಕ್ಸಲ್ಲ. ಅಂದ್ರೆ ಭ್ರಷ್ಟಾಚಾರ ಎಲ್ಲಾ ಕಡೆ ತುಂಬಿ ತುಳುಕ್ತಾ ಇದೆ. It is not only about BJP. BJP ಇರ್ಬೇಕು ಪರ್ಸೆಂಟ್, BJP ಇರ್ಬೇಕಾದ್ರೆ 40% ಅಂತಂದ್ರು. ಇವರು ಎಷ್ಟು ಪರ್ಸೆಂಟೇಜ್ ತಗೊಂತಾ ಇದ್ದಾರೆ, I think Congress ಅವರೇ ಅದನ್ನ ಹೇಳ್ಬೇಕು. ಇದು ನಮ್ಮ ಸಾಕಾನಗರದ ಕುಡಿಯೋ ನೀರನ್ನ ಈ ಟ್ರ್ಯಾಕ್ಟರ್ಗೆ ಅಪ್ಪ ಅಮ್ಮ ಇಲ್ದೆಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಸ್ಕ್ರಾಪ್ ಅಲ್ಲಿ ಇರ್ಬೇಕಾದ ಟ್ರ್ಯಾಕ್ಟರ್ ತಗೊಂಬಂದು ಸಂಪೂರ್ಣವಾಗಿ ಇಲ್ಲಿಗಲ್ಲು, ಟ್ರಾನ್ಸ್ಪರೆನ್ಸಿ, ಪಾರದರ್ಶಕ ಇಲ್ಲದಂತ ಕೆಲಸಗಳು, ಒಂದು ಬೋರ್ಡ್ ಉಣಲ್ಲ. ಆಮೇಲೆ ಕಾಮಗಾರಿ ಇದು ನೋಡಿ, ಇದು ರೋಡ್ ಕಿತ್ತಾಕಿ ನಮ್ಮ ಸಾಕಾನಗರದ ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗಿದೆ. ಏನು ಈ ಸಮಸ್ಯೆ ಬರೀ ಸಾಕಾನಗರದ ಅಲ್ಲ, ಜಗದೀಶ್ ಅವರ ಏರಿಯಾದ ಅಲ್ಲ, ಇಡೀ ಬೆಂಗಳೂರು, ಇಡೀ ಕರ್ನಾಟಕದ್ದು. ಇದೆಲ್ಲ ನಿಲ್ಬೇಕು. ನಾನು CM ಆದ್ರೆ ಖಂಡಿತವಾಗಿ will give each work name plate. ಪ್ರತಿ ಕಾಮಗಾರಿಗೂ ಕೂಡ ಒಂದು ನೇಮ್ ಪ್ಲೇಟ್ ಅನ್ನ ಕೊಡ್ತೀವಿ. That will display the details. ನೀವು ಸ್ಕ್ಯಾನ್ ಮಾಡಿದ್ರೆ, ಈ ಒಂದು ಸ್ಕ್ಯಾನ್ ಮಾಡಿದ್ರೆ ಆ ಕಾಮಗಾರಿಗೆ ಯಾರು ಓನರು, ಯಾರು ಕಾಂಟ್ರಾಕ್ಟ್ರು, ಈ start date, end date, funding ಎಲ್ಲಿಂದ ಬರುತ್ತೆ, ಎಲ್ಲದೂ ಬರಬೇಕು. ಆಕ್ಚುಲಿ ಪಬ್ಲಿಕ್ ವರ್ಕ್ಗಳಿಗೆ ಸ್ಕ್ಯಾನರ್ಗಳನ್ನ ಕೊಡುವಂತ ಕೆಲಸವನ್ನ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ, ಸೋ ಕಾಲ್ಡ್ ಬಿಸ್ನೆಸ್ ಮೆನ್ ಸರ್ಕಾರ ಅಂತ ಹೇಳ್ತಾರಲ್ಲ, ಯಾರದು DK Shivakumar ಬಂಡೆ ಅವರೇ, ಪ್ರತಿಯೊಂದು ಕಾಮಗಾರಿಗೆ ಸ್ಕ್ಯಾನರ್ ಯಾಕೆ ಕೊಡಬಾರ್ದು ನೀವು? ಪಾರದರ್ಶಕ ಸ್ಕ್ಯಾನ್ ಮಾಡಿದ್ರೆ ನಮ್ಗೆ ಗೊತ್ತಾಗಬೇಕು ಏನೇನು ಡೀಟೇಲ್ಸ್ ಅಂತ. ಸ್ಕ್ಯಾನರ್ಗಳನ್ನ ಹಾಕಿ, ಆ ಸ್ಕ್ಯಾನರ್ ಅಲ್ಲಿ ಈ ಕಾಮಗಾರಿಯ ಮಾಹಿತಿಗಳನ್ನ ಹಾಕಿ ಅಂತ ಹೇಳುತ್ತಾ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, see you, bye.